ತಾಲೂಕಿನ ಪೊನ್ನಸಮುದ್ರ ಗ್ರಾಮದಲ್ಲಿ ಬುಧವಾರ ತಡರಾತ್ರಿ ಗುಡಿಸಲಿಗೆ ಬೆಂಕಿ ಬಿದ್ದು ಗುಡಿಸಲಿನಲ್ಲಿರುವ ಸುಮಾರು 2 ಲಕ್ಷಕ್ಕೂ ಅಧಿಕ ಹಣ, ದವಸ ಧಾನ್ಯ ಮತ್ತು ಸುಟ್ಟು ಕರಕಲಾಗಿದೆ. ಈ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ, ಎಕ್ಕಿಲ್ಲದೆ ಮಟ್ಕಾ ದಂಧೆ ನಡೆಯುತ್ತಿದೆಯಂತೆ. ಪದೇ ಪದೇ ಈ ಗ್ರಾಮದಲ್ಲಿ ಈಗಾಗಲೇ 4ರಿಂದ 5 ಬಾರಿಯಿಂದ ಬೆಂಕಿ ಅವಘಡಗಳು ನಡೆಯುತ್ತಿದ್ದು, ಈ ಗ್ರಾಮಕ್ಕೆ ಪೊನ್ನಸಮುದ್ರ ಅನ್ನೋದಕ್ಕಿಂತ ಬೆಂಕಿ ಸಮುದ್ರ ಎಂದರೆ ಸೂಟಬಲ್ ಆಗುತ್ತೇನೋ ಎಂದು ಪಾವಗಡ ತಾಲೂಕಿನ ಜನತೆ ಮಾತನಾಡಿಕೊಳ್ತಾ ಇದ್ದಾರೆ. ಬುಧವಾರ ತಡರಾತ್ರಿ ಗುಡಿಸಲಿಗೆ ಬೆಂಕಿ ಬಿದ್ದಿದೆ. 2 ಲಕ್ಷಕ್ಕೂ ಅಧಿಕ ಹಣ ಮತ್ತು ಲಕ್ಷಾಂತರ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿದೆ. ಗ್ರಾಮದ ಬಸ್ ನಿಲ್ದಾಣದ ಬಳಿ ಇರುವ ಕೂಲಿ ಕಾರ್ಮಿಕರಾದ ಅಣ್ಣ ಪಾಲಯ್ಯ ಮತ್ತು ಕದರಪ್ಪ ಹನುಮಕ್ಕ ದಂಪತಿಗಳು ಒಂದೇ ಗುಡಿಸಿನಲ್ಲಿ ವಾಸ ಇದ್ದಾರೆ. ಈ ಗುಡಿಸಿನಲ್ಲಿ ಬುಧವಾರ ರಾತ್ರಿ ಹನುಮಕ್ಕ ಮತ್ತು ದಂಪತಿಗಳು ಇಟ್ಟಿಗೆ ಕೆಲಸಕ್ಕೆ ಮತ್ತು ಪಾಲಯ್ಯ ತೋಟದ ಕೆಲಸಕ್ಕೆ ಹೋಗಿದ್ದಾಗ ಈ ಅವಘಡ ಜರುಗಿದೆ. ಇನ್ನು ಮಾಹಿತಿ ಪಡೆದುಕೊಂಡ ಈ ಒಂದು ದಂಪತಿಗಳು ಮತ್ತು ಸಹೋದರ ಆಗಮಿಸಿದಾಗ ಅಷ್ಟೊತ್ತಿಗಾಗಲೇ ಗುಡಿಸಲು ಸಂಪೂರ್ಣ ಸುಟ್ಟು ಹೋಗಿದೆ. ಗ್ರಾಮಸ್ಥರು ಅಗ್ನಿಶಾಮಕ ಠಾಣೆಗೆ ದೂರನ್ನು ಸಲ್ಲಿಸಿದರೂ ಸಹ ಅವರು ಬರುವಷ್ಟರಲ್ಲಿ ಗುಡಿಸಲು ಸಂಪೂರ್ಣ ಸುಟ್ಟು ಹೋಗಿದೆ. ಪದೇ ಪದೇ ಈ ರೀತಿಯಾದ ಬೆಂಕಿಯ ಅವಘಡಗಳು ಈ ಒಂದು ಗ್ರಾಮದಲ್ಲಿ ನಡೆಯುತ್ತಿದ್ದು,
ಅಂತ ಅಕ್ಷರದಾಸೋಹ ನೌಕರರ ಸಂಘದ
ಹಾಂ
ಬನ್ನಿ ಹಾಗಾದರೆ
ಅಧ್ಯಕ್ಷರು.
ಹಾಂ
ಈ ಘಟನೆ ಹೇಗಾಗಿದೆ ಅನ್ನೋದನ್ನು ಅಕ್ಷರದಾಸೋಹ ನೌಕರ ಸಂಘದ ಅಧ್ಯಕ್ಷರಾದ ಕೆಂಚಮ್ಮನವರು ವಿವರಣೆಯನ್ನು ನೀಡ್ತಾರೆ.
ಈಗ ಅಲ್ಲಿ ಪೊನ್ಸಮುದ್ರ ಅಲ್ಲಿ ಒಂದು ಇವರು ಗುಡಿಸಲಲ್ಲಿ ವಾಸವಾಗಿದ್ದರು. 80 ವರ್ಷದಿಂದ ಒಂದು ಗುಡಿಸಲಲ್ಲೇ ಇದ್ದಾರೆ ಅವರು.
ಹ್ಞೂ
ಇದುವರೆಗೂ ಅವ್ರಿಗೇನು ಪಾಪ ಒಂದು ಏನು ಕೊಟ್ಟಿಲ್ಲ.
ಹ್ಞೂ
ಹಂಗಾಗಿ ಇವರು ಇಟ್ಟಿಗೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
ಇಟ್ಟಿಗೆ ಕೆಲಸ.
ರಾಜಾಪುರ ಹೊಲದಲ್ಲೇ ಇರೋದು ಇವರು.
ಹಾಂ,
ಅಲ್ಲೇ ಹೋಗಿ ವಾಸವಾಗಿ ಅಲ್ಲೇ ಇದ್ದು ಕೆಲಸ ಮಾಡ್ತಾಯಿದ್ರು. ಇವರು ಹೋಗ್ಬೇಕು ಅಂತ ಮಗಳು ಕೊಡಬೇಕಂತ ಹೇಳ್ಬಿಟ್ಟು ಅವರು ಕೂಲಿದೆಲ್ಲ ಲೆಕ್ಕಾಚಾರ ಮಾಡಿಕೊಂಡು 10-15 ಸಾವಿರ ತಗೊಂಡು ಮನೆಗೆ ಬಂದರು. ಬಂದು ಮನೆಗಿಟ್ಟು ಎಲ್ಲ ಹೋದ್ರು ಸರ್. ಅವ್ರ ಮನೆಗೆ ಬಟ್ಟೆ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ ಸರ್, ಎಲ್ಲ ಸುಟ್ಟು ಬೂದಿ ಆಗಿಬಿಟ್ಟಿದೆ. 12:30 ಆಗಿತ್ತು ಸರ್ ಕರೆಕ್ಟಾಗಿ. ಪಕ್ಕದ ಮನೆಯವ್ರು ಬಂದು ಎಬ್ಬರ್ಸಿದ್ರು ನನ್ನ. ಈಗ ಹನುಮಕ್ಕವ್ರ ಮನೆ ಬೆಂಕಿ ಬಿದ್ದಿದೆ ಬಾ ಬಾ ಅಂದರು. ಓಡೋಗಿ ನಾನು ಫೈರ್ ಇಂಜನ್ಗೆ ಫೋನ್ ಮಾಡಿದೆ. ಅವ್ರು ಬಂದು ತಕ್ಷಣ ಎಲ್ಲ ಅದನ್ನು ಆರಿಸಿದ್ರು.
ಯಾವ ಟೈಮಲ್ಲಿ ಆಯ್ತಿದು?
12:50 ಆಗಿತ್ತು ಸರ್ ನಿನ್ನೆ ಸರ್, ಬುಧವಾರ.
ಯಾವ ದಿನ?
ಬುಧವಾರ.
ಹಾಂ, ಬುಧವಾರ ರಾತ್ರಿ 12 ಗಂಟೆಗೆ
ಪೊಲೀಸ್ ದೂರು ಕೊಟ್ಟಿದ್ದೀರಾ?
ಇನ್ನೂ ಕೊಡಬೇಕಂತ ಬಂದಿದ್ದೀವಿ ಸರ್. ಈಗ
ಹಾಂ.
ಯಾರ ಮೇಲೆ ಅನುಮಾನ ಇದಾ?
ನಮಗೇನು ಯಾರು ಗೊತ್ತಿಲ್ಲ ಸರ್. ನಮ್ಮೂರಲ್ಲಿ ಇಂಥ 3-4 ಘಟನೆ ಆಗಿದೆ ಸರ್, ಆಗಿದ್ದಾವೆ,
ಹ್ಞೂ ಹ್ಞೂ
ಹಿಂದೆ ಆಗಿದೆ,
ಆಗಿದೆ.
ಹಿಂದೆ
ಹಿಂದೆ
ಅದೇ ಸ್ಥಳದಲ್ಲಿ ಆಗಿದಾವ?
ಬೈಕು ಪೆಟ್ಟಿಗೆ ಗ್ರಾಮ ಪಂಚಾಯತಿಗೆಲ್ಲ ಬೆಂಕಿ ಬಿದ್ದೈತೆ.
ಅದೇ ಸ್ಥಳದಲ್ಲೇ, ಅದೇ ಮುಂದೆನೇ ಸರ್, ಅದೇ ಸ್ಥಳದಲ್ಲಿ ಆಗಿದೆ.
ಹಾಂ,
ನಮಗಂತೂ ಅನುಮಾನ ಯಾರಿಗೂ ಇಲ್ಲ. ಆದರೆ ಈಗ 4ನೇ ಸಾರಿ ಇವ್ರಿಗೀಗ ಆಗಿರ್ತಕ್ಕಂಥದ್ದು
ಇದಾಗಿರೋದು.
ಪನ್ಸಮದಲ್ಲಿ ಆಗಿರೋದು.
ಆಗಿರೋದು.
ಹಾಂ.
ಏನು ಹೆಸರು ನಿಮ್ಮದು?
ಪಾಲಯ್ಯ ನನ್ನ.
ಏನೇ
ಗುಡಿಸಿನಲ್ಲಿ ವಾಸ ಇದ್ದ ಅಣ್ಣ ಪಾಲಯ್ಯ ಘಟನೆಯ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ.
ಏನೇನು ಅಶೋಕ್ ಏನೇನು
ಅದೇ ಆಧಾರ ಕಾರ್ಡು.
ಅಲ್ಲ, ಈಗ ಅಲ್ಲಿ ಸುಟ್ಟಿರೋ ಮನೆ ಪಕ್ಕ ನಿಮ್ಮ ಮನೆ ಇದಾ?
ಎರಡು ಒಂದೇ.
ಹಾಂ ಹಾಂ
ಅಂದರೆ ಈ ಸೆಂಟ್ರಿಗೆ
ಭಾಗ ಮಾಡ್ಕೊಂಡಿದ್ವಿ ಸರ್ ನಾವು.
ಹಾಂ, ಈಗ ನಿಮ್ದೇನೇನು ಸುಟ್ಟಿದೆ ಸ್ವಲ್ಪ?
ನಮ್ಮ ಸಾಮಾನುಗಳು ಎಲ್ಲ ಮೊತ್ತವಾಗಿ ನಾನು ಕೂಲಿ ಕಾರ್ಡು, ಆಧಾರ ಕಾರ್ಡು,
ಹ್ಞೂ
ಜಾಸ್ತಿ ಭತ್ತ ಎಲ್ಲ
ಎಲೆಕ್ಷನ್ ಕಾರ್ಡು
ಹ್ಞೂ
ಜಾಸ್ತಿ
ನಂದೇ ಎಲ್ಲ ಜಾಸ್ತಿ ಮನ್ಯಾಗಿದ್ದಿದ್ದು ಸರಕು. ಇಬ್ಬರು ಕೂಡ ಭಾಳ ಇರ್ತಾರೆ ಸರ್. ಅವ್ರು ಇಂಥವ್ರು ಎಂಬುದು ನಮಗೂ ಗೊತ್ತಿಲ್ಲ ಸರ್. ನಾವು
ಹ್ಞೂ ಈ ಹಿಂದೆ ಹಿಂಗೆ ಘಟನೆ ನಡೆದಿತ್ತಾ?
ಹ್ಞೂ, ಮೊನ್ನೆ ಮುಂದೆ ಒಂದು ಸರಿ ಇಕ್ಕಿದ್ರು ಬೆಂಕಿನ.
ಹ್ಞೂ
ಇವ್ರ ಮನೆಗೆ ಹಾಕಿದೆ.
ಇವರು ಮನ್ಯಾಗ ಮನ್ಗಿದ್ರು, ನಾನು ಮನ್ಯಾಗ.
ಹ್ಞೂ
ಅವಾಗ ನನಗೆ ಏನು ಕೆಲಸ ಇರಲಿಲ್ಲ.
ಹ್ಞೂ
ರಾತ್ರಿಗೆ ಹೋಗೋ ಕೆಲಸ ಏನಂದರೆ ಕಡಲೆ ಬೀಜ ಕಾವಲು, ಜಿಂಕೆಗಳ ಕಾವಲು, ಇಂಥವೆಲ್ಲ ಉದ್ಯೋಗ ಬಜ್ಜೋ ಅಂದ್ಕೊಂಡು ಬ್ಯಾಟ್ರಿ ಹಾಕ್ಕೊಂಡು ಇಲ್ಲೆಲ್ಲ ಓಡಾಡ್ಕೊಂಡಿರೋದು.
ಹಾಂ ಹ್ಞೂ ಹ್ಞೂ ಏನು ಹೆಸ್ರು ಯಜಮಾನ್ರು ನಿಮ್ಮದು?
ಪಾಲಯ್ಯ.
ಪಾಲಯ್ಯ. ಹ್ಞೂ
ಕೊಲೆಯ ಮನೆ ಕೇಳೇ ಇಲ್ಲ ನೀವು? ಮನೇನ
ಪಂಚಾಯತಿನ ಕೇಳಿದ್ರು ಕೂಡ
ಏನು ಕೇಳ್ತಾರೆ?
ಅರ್ಜಿ ಹಾಕಿದ್ರ PDOಗೆ?
PDO ಬಂದಿಲ್ಲ, PDO ಬಂದಿಲ್ಲ ಸರ್.
ಎಲ್ಲ ಮಾಡಿದ್ರು ಸರ್. ಅವಾಗ ಎಲ್ಲ ಮಾಡಿದ್ವಿ, ನಮಗೇನು ಮಾಡಿಕೊಡ್ಲೇ ಇಲ್ಲ ಯಾರೂ.
ಫೋನ್ ಮಾಡಿದ್ರೆ PDOನ ಬಂದಿಲ್ಲ,
ಹಾಂ
PDO ಸಾಹೇಬರು ಬಂದಿಲ್ಲ.
ಯಾರು ನಮ್ಮೂರಿಗೆ ನಮ್ಮೂರಾಗೆ ಏನು ಮಾಡಿಕೊಡೋದಿಲ್ಲ ಸರ್ ನಮಗೆ.
ಹಾಂ.
ಹ್ಞೂ
ಯಾಕಂದರೆ ಅವ್ರಿಗೆ ಹೋಗಿ ಇಳ್ಳಲ್ಲಾಗಲೆಲ್ಲ ಪುಕ್ಸಟ್ಟೆ ಕೆಲಸ ಮಾಡಿ ಬಂದರೆ
ಅಲ್ಲ, ಅರ್ಜಿ ಹಾಕೇ ಇಲ್ವಾ ನೀನು?
ಏನು ಅರ್ಜಿನೂ ಹಾಕಿದ್ದೀವಿ ಸರ್, ಎಲ್ಲ ಹಾಕಿದ್ದೀವಿ.
ಅರ್ಜಿ ಹಾಕಿ
ಯಾವಾಗ ಏನು ಯಾವ ಬರ್ತಾನೆ.
ಎಷ್ಟು ಸತಿ ಹಾಕಿದ್ದೆ ಅರ್ಜಿ?
ನಮ್ಮ ತಾತೊಂದು 10 ಸಾರಿ ಹಾಕಿರ್ತಾನೆ, ನಾನೊಂದು 5 ಸಾರಿ 6 ಸಾರಿ ಹಾಕಿರ್ತೀನಿ ಸರ್. ನಾನು ನನಗೆ ಹೆಂಡತಿ ಮಕ್ಳು ಯಾರೂ ಇಲ್ಲ ಸರ್, ನನಗೆ ಯಾರೂ ಇಲ್ಲ, ನಾನು ಇರೋದೊಬ್ಬನು.
ನಿಮಗೆ ಎಷ್ಟು ಹೆಂಡತಿ ಮಕ್ಕಳು? ಒಬ್ಬನೇ. ಹ್ಞೂ ಈಗ ನಿಮ್ದು 2 ಲಕ್ಷ ಚಿಲ್ಲರೆ
2,400,000 ಸರ್ ನಂದು. ಇನ್ನೇನು ಜಾಸ್ತಿ ಅನ್ನಲ್ಲ, ಎಲ್ಲ ಕ್ಲೀನ್.
ಸುಟ್ಟೋಗಿದೆ, ಫುಲ್ ಸುಟ್ಟೋಗಿದೆ.
ಹ್ಞೂ, ಎಲ್ಲ ಸುಟ್ಟೋಗೈತೆ. ಇನ್ನೇನು ಜಾಸ್ತಿ ಅಷ್ಟಾಗೈತೆ ಇಷ್ಟಾಗೈತೆ ಅಂತ ನಾನು ಸುಳ್ಳು ಮಾತ್ರ ಹೇಳೋದು.
ಬಾಧಿತ ಹನುಮಕ್ಕ ಘಟನೆ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ.
ಫೈರ್ ಫೋನ್ ಮಾಡಿ ಅವನು ಬಾ.
ಏನೇನಿತ್ತು ಗುಡಿಸ್ಲಲ್ಲಿ?
ಎಲ್ಲ ಸುಟ್ಟು ಕರ್ಗೋಗಿತ್ತು ನಾವು
ಏನೇನೋ ಇತ್ತು ರೇಷನ್.
ಹಾಂ,
ಬಂದ ತಕ್ಷಣ.
ಹೇಳ ಅಕ್ಕಿ.
ಸುಟ್ಟೋಗೈತೆ ಹೇಳಮ್ಮ.
ಹಣ, ಅಕ್ಕಿ, ರಾಗಿ, ಗೋಧಿ, ಬೇಳೆ, ಎಣ್ಣೆ, 10,000 ದುಡ್ಡು, ಜಮೀನು ಪತ್ರ, ಆಧಾರ ಕಾರ್ಡು, ರೇಷನ್ ಕಾರ್ಡು.
ಹಾಂ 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 ಹಾಂ, ಎಲ್ಲ ಸುಟ್ಟೋಗವ.
ಎಲ್ಲಿ ಏನು ಬಟ್ಟೆ ಸಮೇತ ಒಂದಿಷ್ಟೇನೇನಿಲ್ಲ, ಪಾತ್ರೆಗಳು ಒಂದಿಷ್ಟೇನೆ.
ಎಲ್ಲ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ಸುಟ್ಟು ಕರ್ಗೋಗಿದ್ದಾವೆ.
ಮನೇನ ಆ ಗುಡಿಸ್ಲಲ್ಲಿ ಯಾರ್ಯಾರು ಇದ್ರಿ ವಾಸ?
ಯಾರು ಇರ್ಲಿಲ್ಲಣ್ಣ.
ಅಲ್ಲಮ್ಮ, ಈಗ ನೀವು ವಾಸ ಮಾಡ್ತಿದ್ದು ಅಲ್ಲೇನಾ ಗುಡಿಸ್ಲಲ್ಲೇನಾ?
ಹ್ಞೂ, ಅಲ್ಲೇ ಇದ್ದಿದ್ದು.
ಎಲ್ಲ ಕೆಲ್ಸಕ್ಕೆ ಹೋಗಿದ್ವಿ,
ಹಾಂ,
ಇಲ್ಲಿ ತೋಟದಕ್ಕೆ ಹೋಗಿದ್ದೀವಿ ನಮ್ಮ ಅಣ್ಣ ಇದ್ದ.
ಕೆಲ್ಸಕ್ಕೆ ಹೋಗೋದು
ಎಷ್ಟೊತ್ತಲ್ಲಿ ಆಗಿರೋದು?
12:30.
12:30 ಅಂತಣ್ಣ. ನಾವು ಅಲ್ಲಿಂದನೇ ಬಂದು ಹಿಂಗ ಫೋನ್ ಮಾಡಿದ್ದಕ್ಕೆ ಬಂದು ಅಲ್ಲಿಂದ ನಾನು ನಮ್ಮ ಯಜಮಾನ.
ರಾತ್ರಿ ರಾತ್ರಿ 12:30. ಹ್ಞೂ ಹ್ಞೂ. ಪೊನ್ಸಮ್ದಲ್ಲಿ ಎಲ್ಲಿ ಸರಿಯಾಗಿರೋದು ಗುಡಿಸ್ಲು?
ಬಸ್ ಸ್ಟ್ಯಾಂಡ್ನಲ್ಲಿ ಹೋಟ್ಲು ಅವಿಲ್ಲ,
ಬಸ್ ಸ್ಟ್ಯಾಂಡ್ ಪಕ್ಕ ಸರ್.
ಹಾಂ, ಯಾರನ್ನ ಇಕ್ಕವ್ರ ಅನುಮಾನ ಆಯ್ತಾ ಯಾರ ಮೇಲಾದರೂ?
ರೋಡ್ ಸೈಡೆ. ಏನೋ ನನಗೇನು ಗೊತ್ತಣ್ಣ, ನಾನು ನೋಡಿದ್ದೀನ.
ಹಾಂ
ಅಂತ ನಾನು
ಹಾಂ
ಎಗ್ಗಿಲ್ಲದೆ ಎಣ್ಣೆ ಮತ್ತು ಮಟ್ಕ ದಂಧೆ ನಡೆಯುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕೆಂದು
ಜೀವಿಕ ಸಂಘಟನೆ ಅಧ್ಯಕ್ಷರು ತಾಲೂಕಲ್ಲಿ.
ಹಾಂ
ಪೊನ್ನಸಮುದ್ರ ಗ್ರಾಮದಲ್ಲಿ ಸುಮಾರು ಘಟನೆಗಳು ಆಗಿದ್ದಾವೆ.
ಗ್ರಾಮದ ಮುಖಂಡರಾದ ರಾಮಮೂರ್ತಿ ಒತ್ತಾಯಿಸಿದ್ದಾರೆ.
ಬೆಂಕಿ ಮತ್ತು ಇದು ಸಾರಾಯಿ ಮಾರೋದು ಸುಮಾರು ಅಂಗಡಿಗಳು ಹೆಚ್ಚಾಗಿದ್ದಾವೆ.
ಹಾಂ ಹಾಂ.
ಆದ್ದರಿಂದ ಅದನ್ನು ಅಬಕಾರಿ ಇಲಾಖೆಯಿಂದ ಸ್ವಲ್ಪ ಪರಿಗಣಿಸ್ಬೇಕು, ಜಾಸ್ತಿ ಇದು ಮಾಡಬಾರ್ದು.
ಜನರು.
ಅಂದರೆ ಈ ಹೊರಗಡೆ ಗುಡಿಸಲುಗಳಲ್ಲೆಲ್ಲ ಎಣ್ಣೆ ಮಾರ್ತಾರೆ.
ಹಾಂ, ಎಣ್ಣೆ ಮಾಡ್ತಾರೆ ಪೆಟ್ಟಂಗಡಿಗಳಲ್ಲಿ, ಮಧ್ಯರಾತ್ರಿಯಲ್ಲಿ ಆ ಥರ ಇದು ಮಾಡ್ತಾರೆ.
ಹಾಂ.
ಅಲ್ಲಿ ಮಟ್ಕ ಕೂಡ ಹೆಚ್ಚಾಗಿದೆ.
ಮಟ್ಕನೂ ಆಡ್ತಾರೇನು ಪುನಸಮದಾಗೆ?
ಮಟ್ಕನೂ ಆಡ್ತಾರೆ, ಅತಿ ಹೆಚ್ಚಾಗಿದೆ.
ಹಾಂ. ಹಾಂ.
ಆದ್ದರಿಂದ ತಾವು ನಮ್ಮ ಎಲ್ಲ ವಿಲೇಖರುಗಳು ಹಾಗೂ ನಮ್ಮ ಜಿಲ್ಲಾ ಎಲ್ಲ ಉಸ್ತುವಾರಿಗಳು, ಪೊಲೀಸ್ ಸ್ಟೇಷನ್, ಅಬಕಾರಿ ಇಲಾಖೆಗಳು ಎಲ್ಲರೂ ಸೇರಿ ಇದನ್ನು ವಿಮುಕ್ತಿ ಮಾಡಬೇಕಂತ ನಾನು ಕೇಳ್ತಾ ಇದ್ದೀನಿ.
ಹಾಂ.
ಏನು ಹೆಸ್ರು ನಿಮ್ಮದು?
ನನ್ನ ಹೆಸರು ರಾಮಮೂರ್ತಿ ಅಂತ, ಪಂಚಸಮುದ್ರ.
ಕೇಳಿದ್ರಲ್ಲ ರಾಮಮೂರ್ತಿಯ ಮಾತ್ರನ. ಪೊನ್ನಸಮುದ್ರ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಮತ್ತು ಮಟ್ಕಾ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಬೇಕಾಗುತ್ತೆ. ಪರೋಕ್ಷವಾಗಿ ಎರಡು ದಂಧೆಗಳಿಂದ ಇಲ್ಲಿ ಅಂದರೆ ಪೊನ್ನಸಮುದ್ರ ಗ್ರಾಮದಲ್ಲಿ ಈ ರೀತಿಯಾದಂಥ ಅವಘಡಗಳು ನಡೆಯುತ್ತವೆ ಎಂಬ ಮಾಹಿತಿ ಲಭ್ಯವಾಗುತ್ತದೆ. ಗ್ರಾಮದಲ್ಲಿ ಈ ಹಿಂದೆ ಎರಡು ಪ್ರಕರಣಗಳು, ಎರಡು ಬೈಕ್ ಸುಟ್ಟು ಹೋಗಿದ್ದು, ಮನೆಯೊಂದಕ್ಕೆ ಬೆಂಕಿ ಬಿದ್ದು ಲಕ್ಷಾಂತರ ನಷ್ಟ ಉಂಟಾಗಿತ್ತು. ಚಿಲ್ಲರೆ ಅಂಗಡಿಗೆ ಬೆಂಕಿ ಬಿದ್ದು ಸುಟ್ಟು ಕರಗಲಾಗಿತ್ತು. ಅಷ್ಟಾಗಿ ಗ್ರಾಮ ಪಂಚಾಯತಿ ಕಚೇರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಪಂಚಾಯತಿಯಲ್ಲಿರುವ ಕಾಗದ ಪತ್ರಗಳು ಸುಟ್ಟು ಹೋಗಿದ್ದವು. ಒಟ್ಟಿನಲ್ಲಿ ಪೊನ್ನಸಮುದ್ರ ಗ್ರಾಮದಲ್ಲಿ ಪದೇ ಪದೇ ಬೆಂಕಿ ಅವಘಡಗಳಾಗುತ್ತಿದ್ದು ಕಾರಣ ಮಾತ್ರ ನಿಗೂಢವಾಗಿದೆ. ಪೊನ್ನಸಮುದ್ರ ಗ್ರಾಮವನ್ನು ಬೆಂಕಿ ಸಮುದ್ರ ಎಂದು ಕರೆಯಬೇಕಾಗುತ್ತದೆ. ಇಲ್ಲಿಗೆ ಈ ಒಂದು ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಾನು ನಿಮ್ಮ ಸತ್ಯ ಲೋಕೇಶ್. ಈ ದಿನ ಇಡೀ ಗ್ರಾಮಕ್ಕೆ, ಪೊನ್ನಸಮುದ್ರ ಗ್ರಾಮಕ್ಕೆ ಇಂಥ ಬೆಂಕಿಯಿಂದ ಯಾವ ರೀತಿಯಾದಂಥ ಡೇಂಜರ್ ಇದೆ ಎಂದು ಗ್ರಾಮಸ್ಥರು ಜೀವ ಭಯದಿಂದ ಬದುಕುತ್ತಿದ್ದಾರೆ.